ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನಿಮಗೊಂದು breaking good news, good news. ಎರಡು ವರ್ಷಗಳಿಂದ ಏಳನೇ ವೇತನ ಆಯೋಗದ ವರದಿ ಜಾರಿಯಾಗಲಿ ಅಂತ ಕಾಯ್ತಾ ಇದ್ದಂಥ ಏಳೂವರೆ ಲಕ್ಷ ಸರ್ಕಾರಿ ನೌಕರರು, ಎರಡೂವರೆ ಲಕ್ಷ ನಿಗಮ ಮಂಡಳಿ ನೌಕರರು, ನಾಲ್ಕೂವರೆ ಲಕ್ಷ ನಿವೃತ್ತ ನೌಕರರಿಗೆ ರಾಜ್ಯ ಸರ್ಕಾರ ಭರ್ಜರಿ ಗಿಫ್ಟ್ ಅನ್ನ ಕೊಟ್ಟಿದೆ. ಈ ದಿನ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಸೆವೆಂತ್ ಪೇ ಕಮಿಷನ್ನ ರಿಪೋರ್ಟ್ ಅನ್ನ ಇಂಪ್ಲಿಮೆಂಟ್ ಮಾಡೋದ್ರ ಬಗ್ಗೆ ಸರ್ಕಾರ ನಿರ್ಧಾರ ಮಾಡಿದೆ. ಸರ್ಕಾರಿ ನೌಕರರ ಆಕ್ರೋಶಕ್ಕೆ ಮಣಿದಂಥ ರಾಜ್ಯ ಸರ್ಕಾರ ಈ ಮಹತ್ವದ ತೀರ್ಮಾನವನ್ನ ತೆಗೆದುಕೊಂಡಿದೆ. ಇವತ್ತೇನಾದರೂ ಏಳನೇ ವೇತನ ಆಯೋಗದ ವರದಿಯನ್ನ ಇಂಪ್ಲಿಮೆಂಟ್ ಮಾಡಿಲ್ಲ ಅಂದಿದ್ರೆ ಮೂರು ಹಂತಗಳ ಹೋರಾಟದ ಫೈನಲ್ ಹಂತ ಇಪ್ಪತ್ತೊಂಬತ್ತನೇ ತಾರೀಕು ಉಗ್ರವಾದ ಹೋರಾಟ ಆಗ್ತಿತ್ತು. ಯಾವ ರೀತಿ ವೇತನ ಆಯೋಗದ ವರದಿ ಇಂಪ್ಲಿಮೆಂಟ್ ಆಗಿದೆ ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನಿಮ್ಮಲ್ಲಿ ರಿಕ್ವೆಸ್ಟ್, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಸರ್ಕಾರಿ ನೌಕರರ ಹಾಗೂ ನಿವೃತ್ತ ಸರ್ಕಾರಿ ನೌಕರರ ಬಾಳಿಗೆ ಒಂದು ಸುದಿನ ಅಂತ ಹೇಳ್ಬೋದು, ಸುವರ್ಣಾಕ್ಷರಗಳಲ್ಲಿ ಬರೆಯಬೇಕಾದಂಥ ದಿನ ಅಂತ ಹೇಳ್ಬೋದು. ಏಳನೇ ವೇತನ ಆಯೋಗಕ್ಕಾಗಿ ಸರ್ಕಾರಿ ನೌಕರರು, ನಿವೃತ್ತರು ಎಷ್ಟು ಕಾದಿದಂಥ ಇತಿಹಾಸ ಇಲ್ಲ. ಸರ್ಕಾರಿ ನೌಕರರು ಏಳನೇ ವೇತನ ಆಯೋಗದ ವರದಿಯ ಜಾರಿಗಾಗಿ ಎರಡು ವರ್ಷ ಸತತವಾಗಿ ಹೋರಾಟ ಮಾಡಿದರೆ, ಎರಡು ವರ್ಷಗಳ ಸತತ ಹೋರಾಟದ ಫಲ ಈ ದಿನ ಸಿಕ್ಕಿದೆ ಅಂತ ಹೇಳ್ಬೋದು. ವೇತನ ಆಯೋಗದ ವರದಿಯನ್ನ ಇಂಪ್ಲಿಮೆಂಟ್ ಮಾಡೋದ್ರ ಬಗ್ಗೆ ಸಚಿವ ಸಂಪುಟದಲ್ಲಿ ಅನುಮೋದನೆ ಸಿಕ್ಕಿದೆ. ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರು ಹಾಗೂ ಉಪಮುಖ್ಯಮಂತ್ರಿಗಳು ಸರ್ಕಾರಿ ನೌಕರರ ಹೋರಾಟಕ್ಕೆ ಮಣಿದು ಸರ್ಕಾರಿ ನೌಕರರ ಬಹುದಿನದ ಬೇಡಿಕೆಯಾದ ಏಳನೇ ವೇತನ ಆಯೋಗದ ವರದಿಯನ್ನ ಇಂಪ್ಲಿಮೆಂಟ್ ಮಾಡಿದರೆ, ಇದಕ್ಕಾಗಿ ಸರ್ಕಾರಿ ನೌಕರರು, ನೌಕರ ಸಂಘಗಳ ಹೋರಾಟ ಅವಿಸ್ಮರಣೀಯ. ಪ್ರತಿ ಹಂತದಲ್ಲಿಯೂ ಸರ್ಕಾರಿ ನೌಕರರು, ಪ್ರತಿ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಶಾಸಕರು, ಸಚಿವರು ಪ್ರತಿಯೊಬ್ಬರನ್ನ ಭೇಟಿಯಾಗಿ ನಮಗೆ ನ್ಯಾಯಯುತವಾಗಿ ದೊರೆಯಬೇಕಾದಂಥ seventh pay commission report implement ಆಗಬೇಕು ಅಂತ ಹೇಳಿ ಹಲವಾರು ಬೇಡಿಕೆಗಳನ್ನು ಸಲ್ಲಿಸಿ ಸತತ ಹೋರಾಟದ ಫಲವಾಗಿ ಈ ದಿನ ನಡೆದಂಥ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗದ ವರದಿ ಜಾರಿಯ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಅನುಮೋದನೆ ಕೊಟ್ಟಿದ್ದಾರೆ. ನಿನ್ನೆಯೇ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಇತ್ತು. ಸಚಿವ ಸಂಪುಟದಲ್ಲಿ ಚರ್ಚಿಸುವ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸೆವೆಂತ್ ಪೇ ಕಮಿಷನ್ನು ಹಾಗೂ ಎನ್ ಪಿ ಎಸ್ ಅನ್ನ ಸೇರಿಸ್ಕೊಂಡಿದ್ರು. Seventh pay commission report implement ಆಗೋದ್ರಿಂದ ಸರ್ಕಾರಿ ನೌಕರರ ಸಂಬಳ, ಪಿಂಚಣಿ, ಕುಟುಂಬ ಪಿಂಚಣಿ, ಹಲವಾರು ಭತ್ಯೆಗಳು ಹೆಚ್ಚಳ ಆಗತ್ತೆ. ಕೇಂದ್ರ ಸರ್ಕಾರಿ ನೌಕರರಿಗೂ ಹಾಗೂ ರಾಜ್ಯ ಸರ್ಕಾರಿ ನೌಕರರಿಗೂ ಇರುವಂಥ ವೇತನ ತಾರತಮ್ಯ ನಿವಾರಣೆ ಆಗತ್ತೆ. ಈ ನಿವಾರಣೆ ಆಗಿ ಸರ್ಕಾರಿ ನೌಕರರು ತಮ್ಮ ಸಂಬಳದಲ್ಲಿ ಹಾಗೂ ಮೂಲ ವೇತನದಲ್ಲಿ ಹೆಚ್ಚಳವನ್ನು ಕಾಣುವಂಥ ಸಾಧ್ಯತೆ ಹೆಚ್ಚಾಗಿದೆ. ಸಾಧ್ಯತೆ ಅನ್ನೋದಕ್ಕಿಂತ ಖಚಿತವಾಗಿ ಅಂತಲೇ ಹೇಳಬಹುದು. ಯಾಕೆಂದರೆ seventh pay commission report implement ಈ ದಿನ ಸಚಿವ ಸಂಪುಟದಲ್ಲಿ ಆಗಿದೆ ಅಂದರೆ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿಗಮ ಮಂಡಳಿ ನೌಕರರು ಅವರ ಸಂಬಳ ಹೆಚ್ಚಳ ಆಗತ್ತೆ, ನಿವೃತ್ತ ನೌಕರರ ಪಿಂಚಣಿ ಹೆಚ್ಚಳ ಆಗತ್ತೆ ಮತ್ತು ಇತರೆ ಸೌಲಭ್ಯಗಳು D A, T A, H R A, ನಗರ ಪರಿಹಾರ ಭತ್ಯೆ, ಪ್ರತಿಯೊಂದು ಭತ್ಯೆಗಳು ಹೆಚ್ಚಳ ಆಗತ್ತೆ. ಆದರೆ ಒಂದು ಬ್ಯಾಡ್ news ಅಂತಲೇ ಹೇಳ್ಬೋದು. ಏಕೆಂದರೆ ಸರ್ಕಾರಿ ನೌಕರರು ನಾವು ಕೇಳಿದ್ದು ಫಾರ್ಟಿ ಪರ್ಸೆಂಟ್ ಫಿಟ್ಮೆಂಟ್ ಬೇಕು ಅಂತ. ಕೇಂದ್ರ ಸರ್ಕಾರಿ ನೌಕರರಿಗೂ ಹಾಗೂ ರಾಜ್ಯ ಸರ್ಕಾರಿ ನೌಕರರಿಗೂ ಸಿಕ್ಸ್ಟಿ ಏಯ್ಟ್ ಪಾಯಿಂಟ್ ಪರ್ಸೆಂಟು ವೇತನ ತಾರತಮ್ಯ ಇದೆ. ಈ ತಾರತಮ್ಯವನ್ನು ನಿವಾರಣೆ ಮಾಡಬೇಕು ಅಂತ ಕೇಳಿದ್ದು. ಸಿಕ್ಸ್ ಪೇ ಕಮಿಷನ್ನಲ್ಲೇ ಮೂವತ್ತು ಪರ್ಸೆಂಟು ಇದೇ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಅನೌನ್ಸ್ ಮಾಡಿದರು. ಅದಕ್ಕಿಂತ ಕಡಿಮೆ ಫಿಟ್ಮೆಂಟ್ ಸಿಕ್ಕಿರೋದು ನಮಗೆಲ್ಲ ಬೇಜಾರದ ಸಂಗತಿ ಅಂತಲೇ ಹೇಳ್ಬೋದು. ಆದರೂ ಕೂಡ ಎರಡು ವರ್ಷಗಳ ಹೋರಾಟದ ಫಲವಾಗಿ ಈ ದಿನ ವೇತನ ಆಯೋಗದ ವರದಿ ಇಂಪ್ಲಿಮೆಂಟ್ ಆಗಿದೆ. ಯಾವ್ಯಾವ ಸ್ವರೂಪದಲ್ಲಿ ಇಂಪ್ಲಿಮೆಂಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ವಿವರವಾದ ಮಾಹಿತಿಯನ್ನು ನಿಮಗೆ ಸಲ್ಲಿಸ್ತಾ ಹೋಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಕರ್ನಾಟಕ ರಾಜ್ಯದಲ್ಲಿರುವಂಥ ಸಮಸ್ತ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರು, ಇ ಪಿ ಎಫ್ ಒ ನೌಕರರು, K S R T C ನೌಕರರು, ಎಲ್ಲ ನೌಕರರು ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳೋಕ್ಕೆ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ. ಧನ್ಯವಾದಗಳು.